ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೊಂದು ಬಹಳ ಆಳವಾದ, ಸ್ವಲ್ಪ ವಿಚಿತ್ರ ಅನಿಸೋ ಒಂದು ವಿಷಯದ ಬಗ್ಗೆ ಮಾತಾಡೋಣ.
ನಮಸ್ಕಾರ.
ಅಂದ್ಕೊಳ್ಳಿ, ನಮಗೆ ಜ್ವರ ಬಂತು. ತಕ್ಷಣ ತಲೆಗೆ ಬರೋದೇನು? ಓ, ಏನೋ ವೈರಸ್ ಅಟ್ಯಾಕ್ ಆಗಿದೆ, ಅಥವಾ ಛೇ, ತಣ್ಣೀರಲ್ಲಿ ನೆಂದ್ಬಿಟ್ಟೆ ಅಂತ.
ಹೌದು, ಅಂದ್ರೆ ರೋಗ ಹೇಗೆ ಬಂತು ಅಂತ ಯೋಚಿಸ್ತೀವಿ.
ಎಕ್ಸಾಕ್ಟ್ಲಿ. ಆದ್ರೆ ನಾವಿವತ್ತು ನೋಡ್ತಿರೋ ಮೂಲ ಇದೆಯಲ್ಲ, ಅದು ಆ ಪ್ರಶ್ನೆನೇ ಬದಿಗಿಟ್ಟು ಅದಕ್ಕಿಂತ ಆಳವಾದ ಯಾಕೆ ಬಂತು ಅನ್ನೋ ಪ್ರಶ್ನೆ ಕೇಳುತ್ತೆ. ಅದರ ಉತ್ತರ ನಮ್ಮನ್ನ ನಿಜವಾಗ್ಲೂ ಅಚ್ಚರಿಗೊಳಿಸ್ಬೋದು. ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಒಂದು ಸಾಂಧ್ಯಾವಂದನೆಯ ಅಂತರಂಗ ಅನ್ನೋ ಒಂದು ದೊಡ್ಡ ಗ್ರಂಥ.
ಹೌದು, ಅದನ್ನ ಜಗನೀಂದ್ರ ರಾಮನಾಥ ಭಟ್ ಅವರು ಸಂಪಾದಿಸಿ ಸಂಕಲಿಸಿದ್ದಾರೆ.
ಅದರಲ್ಲಿ ಬರೋ ರೋಗ ಪರಿಹಾರಕ್ಕಾಗಿ ಪ್ರಾರ್ಥನೆ ಅನ್ನೋ ಒಂದು ಚಿಕ್ಕ ಅಧ್ಯಾಯವನ್ನ ನಾವು ನೋಡ್ತಿದೀವಿ. ಅಂದ್ರೆ ಗಾಯತ್ರಿ ಮಂತ್ರಕ್ಕೂ ರೋಗ ನಿವಾರಣೆಗೂ ಏನು ಸಂಬಂಧ ಅಂತ ಇದು ವಿವರಿಸುತ್ತೆ.
ಹೌದು, ಆದರೆ ಇಲ್ಲಿ ಒಂದು ಪಾಯಿಂಟ್ ಸ್ಪಷ್ಟಪಡಿಸಬೇಕು. ಈ ಗ್ರಂಥ ವೈದ್ಯಕೀಯ ಚಿಕಿತ್ಸೆ ಬೇಡ ಅಂತ ಎಲ್ಲೂ ಹೇಳಲ್ಲ.
ಓಕೆ, ಅದು ಮುಖ್ಯ.
ಡಾಕ್ಟರ್ ಹತ್ರ ಹೋಗಬೇಡಿ, ಔಷಧಿ ತಗೋಬೇಡಿ ಅಂತ ಖಂಡಿತ ಹೇಳಲ್ಲ. ಬದಲಿಗೆ ಆ ಚಿಕಿತ್ಸೆಯ ಜೊತೆ ಜೊತೆಗೆ ಇನ್ನೊಂದು ಆಯಾಮ, ಇನ್ನೊಂದು ಡೈಮೆನ್ಷನ್ ಸೇರಿಸುತ್ತೆ.
ಅಂದ್ರೆ?
ನಮ್ಮ ಆರೋಗ್ಯದ ಸಮಸ್ಯೆಯ ಹಿಂದೆ ಕೇವಲ ಫಿಸಿಕಲ್ ಕಾರಣಗಳಲ್ಲದೆ ಒಂದು ಸ್ಪಿರಿಚುವಲ್ ಕಾರಣ, ಅಂದ್ರೆ ನಮ್ಮ ಕರ್ಮದ ಕಥೆಯೂ ಇರಬಹುದು ಅಂತ ಇದು ವಿವರಿಸುತ್ತೆ. ಸೊ ಈ ಎರಡನ್ನು ಒಟ್ಟಿಗೆ ಹೇಗೆ ನಿಭಾಯಿಸೋದು ಅನ್ನೋದೇ ಇವತ್ತಿನ ನಮ್ಮ ಚರ್ಚೆಯ ತಿರುಳು.
ಸರಿ, ಹಾಗಾದ್ರೆ ಯಾಕೆ ಅನ್ನೋ ಪ್ರಶ್ನೆಗೆ ಬರೋಣ. ವೈರಸ್, ಬ್ಯಾಕ್ಟೀರಿಯಾ ಇದೆಲ್ಲ ಕೇವಲ ಮೇಲ್ಪದರದ ಕಾರಣಗಳಾದ್ರೆ, ಈ ಗ್ರಂಥದ ಪ್ರಕಾರ ರೋಗದ ನಿಜವಾದ ಮೂಲ ಎಲ್ಲಿದೆ?
ಈ ಚರ್ಚೆ ಶುರುವಾಗೋದೇ ಒಂದು ಹಳೆಯ ಜ್ಯೋತಿಷ್ಯ ಗ್ರಂಥ ಪ್ರಶ್ನ ಮಾರ್ಗದ ಒಂದು ಶ್ಲೋಕದಿಂದ.
ಓ, ಪ್ರಶ್ನ ಮಾರ್ಗ.
ಹೌದು, ಅದು ಹೇಳುತ್ತೆ, ಜನ್ಮಾಂತರಕೃತಂ ಪಾಪಂ ವ್ಯಾಧಿರೂಪೇಣ ಬಾಧತೆ. ಸರಳವಾಗಿ ಹೇಳೋದಾದ್ರೆ, ನಾವು ಹಿಂದಿನ ಜನ್ಮಗಳಲ್ಲಿ ಮಾಡಿದ ಪಾಪಕರ್ಮಗಳೇ ಈ ಜನ್ಮದಲ್ಲಿ ರೋಗಗಳಾಗಿ ನಮ್ಮನ್ನು ಕಾಡುತ್ತವೆ ಅನ್ನೋದು ಇದರ ವಾದ.
ಒಂದ್ ನಿಮಿಷ, ಇದನ್ನು ಕೇಳಿದ್ರೆ ಒಂಥರ ಎಲ್ಲ ಮೊದಲೇ ಫಿಕ್ಸ್ ಆಗಿದೆ, ನಮ್ಮ ಕೈಯಲ್ಲಿ ಏನೂ ಇಲ್ಲ ಅನ್ನೋ ಥರದ ಒಂದು ಹತಾಶೆ ಮೂಡಬಹುದಲ್ವೇ?
ಹೌದು ಹೌದು.
ಎಲ್ಲ ನನ್ನ ಹಣೆ ಬರಹ ಅಂತ ಪ್ರಯತ್ನವನ್ನೇ ಬಿಟ್ಬಿಡುವ ಅಪಾಯ ಇಲ್ವಾ? ಈ ಕರ್ಮ ಸಿದ್ಧಾಂತ ನಮ್ಮ ಪರ್ಸನಲ್ ರೆಸ್ಪಾನ್ಸಿಬಿಲಿಟಿಯನ್ನ ಕಡಿಮೆ ಮಾಡಿದ ಹಾಗೆ ಆಗಲ್ವಾ?
ಅತ್ಯುತ್ತಮ ಪ್ರಶ್ನೆ. ಸಾಮಾನ್ಯವಾಗಿ ಎಲ್ಲರಿಗೂ ಈ ಡೌಟ್ ಬರುತ್ತೆ. ಆದ್ರೆ ಈ ಗ್ರಂಥ ಅದಕ್ಕೆ ಸ್ಪಷ್ಟೀಕರಣ ಕೊಡುತ್ತೆ. ಸೂಕ್ಷ್ಮಜೀವಿಗಳು, ಆಕ್ಸಿಡೆಂಟ್, ಕೆಟ್ಟ ಆಹಾರ ಪದ್ಧತಿ ಇದೆಲ್ಲವನ್ನೂ ಅದು ಒಪ್ಕೊಳ್ಳುತ್ತೆ. ಆದ್ರೆ ಅವೆಲ್ಲವೂ ಕೇವಲ ನಿಮಿತ್ತ ಮಾತ್ರ ಅಂತ ಹೇಳುತ್ತೆ.
ನಿಮಿತ್ತ ಮಾತ್ರ?
ಅಂದ್ರೆ ಅವು ರೋಗ ಬರಲು ಬೇಕಾದ ಇಮಿಡಿಯೇಟ್ ಕಾಸ್ ಅಷ್ಟೇ. ಆದ್ರೆ ಆ ವೈರಸ್ಸು ನಮ್ಮ ದೇಹದ ಮೇಲೆಯೇ ಯಾಕೆ ದಾಳಿ ಮಾಡ್ಬೇಕು? ಆ ಅಪಘಾತ ನಮ್ಗೆ ಯಾಕೆ ಆಗ್ಬೇಕು?
ಸರಿ.
ಇದಕ್ಕೆ ಮೂಲ ಕಾರಣ ನಮ್ಮ ಪ್ರಾರಬ್ಧ ಕರ್ಮ, ಅಂದ್ರೆ ಹಣ್ಣಾಗಲು ಸಿದ್ಧವಾಗಿರುವ ನಮ್ಮ ಹಿಂದಿನ ಕರ್ಮದ ಫಲ ಅಂತ ಈ ಮೂಲ ವಿವರಿಸುತ್ತೆ.
ಓಹೋ, ತಲೆ ಸುತ್ತಿದಾಗ ಆಗ್ತಿದೆ. ಅಂದ್ರೆ ನೀವು ಹೇಳ್ತಿರೋ ಪ್ರಕಾರ ಒಂದು ಸಣ್ಣ ಜ್ವರದ ಹಿಂದೆ ಇಡೀ ಬ್ರಹ್ಮಾಂಡದ ಕರ್ಮ, ದೇವರು, ಹಿಂದಿನ ಜನ್ಮದ ಕಥೆಯೆಲ್ಲ ಇದೆ ಅಂತಾಯ್ತು.
ಇದು
ಇದು ಯೋಚನೆ ಮಾಡೋ ಕ್ರಮವನ್ನೇ ಬದಲಾಯಿಸುವಂತ ವಿಷಯ.
ಹೌದು.
ಸರಿ, ಈ ಕರ್ಮ ಅನ್ನೋದು ಒಂದು ಕ್ರಿಯೆ ಅಥವಾ ಅದರ ನೆನಪಷ್ಟೇ ತಾನೆ? ಅದಕ್ಕೆ ತಾನಾಗಿಯೇ ಒಂದು ರೋಗವನ್ನು ಸೃಷ್ಟಿಸೋ ಶಕ್ತಿ ಹೇಗೆ ಬರುತ್ತೆ?
ಇಲ್ಲ, ಅದಕ್ಕೆ ಸ್ವಂತ ಶಕ್ತಿ ಖಂಡಿತ ಇಲ್ಲ. ಇದಕ್ಕೊಂದು ಕುತೂಹಲಕಾರಿ ವಾದವಿದೆ. ಕರ್ಮ ಅನ್ನೋದು ಒಂದು, ಹೇಗೆ ಹೇಳೋದು, ಒಂದು ಕಂಪ್ಯೂಟರ್ ಪ್ರೋಗ್ರಾಮ್ ಫೈಲ್ ಇದ್ದಾಗೆ. ಅದರಲ್ಲಿ ಕೋಡೆಲ್ಲ ಬರ್ದಿರುತ್ತೆ, ಆದ್ರೆ ಅದಕ್ಕೆ ತಾನಾಗಿ ರನ್ ಆಗೋಕ್ಕಾಗಲ್ಲ. ಅದನ್ನ ರನ್ ಮಾಡೋಕೆ ಒಂದು ಆಪರೇಟಿಂಗ್ ಸಿಸ್ಟಮ್, ಒಂದು ಪ್ರೊಸೆಸರ್ ಬೇಕು ಅಲ್ವಾ?
ಹೌದು.
ಈ ಗ್ರಂಥದ ಪ್ರಕಾರ ಆ ಪ್ರೊಸೆಸರ್ ಬೇರೆ ಯಾರೂ ಅಲ್ಲ, ಭಗವಂತನೇ. ಪ್ರಾಚೀನ ಬ್ರಹ್ಮಸೂತ್ರಗಳಲ್ಲೂ ಇದೇ ಥರದ ಚಿಂತನೆ ಇದೆ. ಕರ್ಮಕ್ಕೆ ಫಲವನ್ನು ಕೊಡುವ ಶಕ್ತಿ ಬರುವುದೇ ದೈವಿಕ ಸಂಕಲ್ಪದಿಂದ ಅಂತ.
ಓ, ಹಾಗಾದ್ರೆ ನೀವು ಹೇಳಿದ ಕರ್ಮ ಫಲಾಧ್ಯಕ್ಷ ಅನ್ನೋ ದೊಡ್ಡ ಪದದ ಅರ್ಥ ಇದೇನಾ? ಅಂದ್ರೆ ಕರ್ಮದ ಸಿಇಒ ಇದ್ದ ಹಾಗೆ.
ಹಾ, ನಿಖರವಾಗಿ.
ಎಲ್ಲಾ ಫೈನಲ್ ಡಿಸಿಷನ್ ತಗೊಳ್ಳೋಣ.
ಅದನ್ನೇ ಕರ್ಮಫಲಾಧ್ಯಕ್ಷ ಅಂತ ಕರೆಯೋದು. ಭಗವಂತನೇ ನಮ್ಮ ಕರ್ಮದ ಫೈಲನ್ನು ಓಪನ್ ಮಾಡಿ ಅದಕ್ಕೆ ತಕ್ಕ ಫಲವನ್ನು, ಅದು ಸುಖವೇ ಇರ್ಲಿ, ದುಃಖವೇ ಇರ್ಲಿ ಅಥವಾ ರೋಗವೇ ಇರ್ಲಿ, ಅದನ್ನ ನಮಗೆ ತಲುಪಿಸ್ತಾನೆ ಅನ್ನೋದು ಈ ಸಿದ್ಧಾಂತದ ತಿರುಳು.
ಸರಿ, ಈ ತರ್ಕವನ್ನು ಒಪ್ಪಿಕೊಳ್ಳುವುದಾದ್ರೆ ರೋಗಕ್ಕೆ ಕಾರಣ ನಮ್ಮ ಕರ್ಮ. ಆ ಕರ್ಮವನ್ನು ರೋಗವಾಗಿ ಪರಿವರ್ತಿಸೋಕೆ ಪ್ರೇರಣೆ ನೀಡುವನು ಭಗವಂತ. ಹಾಗಿದ್ಮೇಲೆ ಪರಿಹಾರ ಕೂಡ ಅವನಿಂದಲೇ ಬರಬೇಕಲ್ವೇ?
ಖಂಡಿತ.
ಹಾಗಾದ್ರೆ ವೈದ್ಯರ ಹತ್ತಿರ ಹೋಗಿ ಏನು ಪ್ರಯೋಜನ?
ಖಂಡಿತ, ಪರಿಹಾರದ ಕೀಲಿಕೈ ಕೂಡ ಅವನ ಹತ್ತಿರವೇ ಇದೆ. ಆದ್ರೆ ಇದರರ್ಥ ವೈದ್ಯರ ಬಳಿ ಹೋಗ್ಬಾರ್ದು ಅಂತಲ್ಲ. ಈ ತರ್ಕದ ಮುಂದಿನ ಹೆಜ್ಜೆಯೇ ಬಹಳ ಸುಂದರವಾಗಿದೆ. ಭಗವಂತನಿಗೆ ಪಾಪನಾಶಕ ಅನ್ನೋ ಬಿರುದಿದೆ. ಅವನ ನರಸಿಂಹ ರೂಪ ಇದೆಯಲ್ಲ, ಅದು ಪಾಪಗಳನ್ನು ನಾಶ ಮಾಡುವ ಶಕ್ತಿಯ ಪ್ರತೀಕ ಅಂತ ಈ ಗ್ರಂಥ ಹೇಳುತ್ತೆ. ಅಂದ್ರೆ ಕರ್ಮದ ಫೈಲನ್ನು ರನ್ ಮಾಡುವ ಅಧಿಕಾರ ಅವನಿಗಿದ್ರೆ, ಆ ಫೈಲ್ನಲ್ಲಿರೋ ಕೆಟ್ಟ ಕೋಡನ್ನು ಸರಿಪಡಿಸುವ ಅಥವಾ ಅದರ ಪ್ರಭಾವವನ್ನು ಕಡಿಮೆ ಮಾಡುವ ಅಧಿಕಾರವು ಅವನಿಗೆ ಮಾತ್ರ ಇದೆ.
ಹಾಗಾದ್ರೆ ಈ ಬೇರೆ ದೇವತೆಗಳ ಪೂಜೆ, ಗ್ರಹಗಳ ಪೂಜೆ, ಇದೆಲ್ಲದರ ಪಾತ್ರವೇನು?
ಇಲ್ಲಿ ಒಂದು ಸೂಕ್ಷ್ಮವಾದ ವ್ಯತ್ಯಾಸವನ್ನ ಗಮನಿಸಬೇಕು. ಈ ಗ್ರಂಥದ ಪ್ರಕಾರ ಬೇರೆ ದೇವತೆಗಳು ಅಥವಾ ನವಗ್ರಹಗಳು ನಮ್ಮ ಕರ್ಮವನ್ನ ನೇರವಾಗಿ ಅಳಿಸಲಾರರು. ಅವರು ಕೇವಲ ನಮ್ಮ ಪರವಾಗಿ ಭಗವಂತನಲ್ಲಿ ಮನವಿ ಸಲ್ಲಿಸೋ ಮಧ್ಯವರ್ತಿಗಳಿದ್ದಂತೆ, ನಮ್ಮ ಕೋರಿಕೆಯನ್ನ ಮೇಲಧಿಕಾರಿಗೆ ತಲುಪಿಸುವಂದು ರೆಕಮೆಂಡೇಶನ್ ಲೆಟರ್ ಹಾಗೆ.
ಓಕೆ, ಅರ್ಥ ಆಯ್ತು.
ಆದ್ರೆ ಪಾಪಕರ್ಮದ ಪ್ರಭಾವವನ್ನ ಕಡಿಮೆ ಮಾಡೋ ಫೈನಲ್ ಸೈನ್ ಹಾಕ್ಬೇಕಾದವನು ಕರ್ಮದ ಸಿಇಒ ಆದ ಭಗವಂತನೇ.
ಓಕೆ, ಹಾಗಾದ್ರೆ ಪರಿಹಾರದ ದಾರಿ ಯಾವುದು?
ಒಂದು ಕಡೆ ವೈದ್ಯರ ಹತ್ರ ಹೋಗಬೇಕು, ಇನ್ನೊಂದು ಕಡೆ ಈ ಕರ್ಮದ ಸಮಸ್ಯೆಯನ್ನ ಸರಿಪಡಿಸ್ಕೋಬೇಕು. ಇದನ್ನು ಹೇಗೆ ಮಾಡೋದು?
ಹೌದು, ಪರಿಹಾರ ಎರಡೂ ಹಂತಗಳಲ್ಲಿ ನಡಿಬೇಕು. ಒಂದು ಭೌತಿಕ ಮಟ್ಟದಲ್ಲಿ ಔಷಧೋಪಚಾರ, ಅಂದ್ರೆ ಮೆಡಿಕಲ್ ಟ್ರೀಟ್ಮೆಂಟ್.
ಸರಿ.
ಇನ್ನೊಂದು ಆಧ್ಯಾತ್ಮಿಕ ಮಟ್ಟದಲ್ಲಿ ನಮ್ಮ ಪ್ರಾರಬ್ಧ ಕರ್ಮದ ಉಪಮರ್ದ ಮಾಡೋದು.
ಉಪಮರ್ಧ, ಇದು ಕೂಡ ಒಂದು ದೊಡ್ಡ ಪದ. ಇದರ ಅರ್ಥವೇನು?
ಉಪಮರ್ದ ಅಂದ್ರೆ ಕರ್ಮವನ್ನ ಕಂಪ್ಲೀಟ್ ಆಗಿ ಡಿಲೀಟ್ ಮಾಡೋದು ಅಂತಲ್ಲ. ಬದಲಿಗೆ ಅದರ ಪ್ರಭಾವವನ್ನ, ಅದರ ಇಂಟೆನ್ಸಿಟಿಯನ್ನ ಕಡಿಮೆ ಮಾಡೋದು. ಉದಾಹರಣೆಗೆ, ನಮ್ಮ ಕರ್ಮದ ಪ್ರಕಾರ 104 ಡಿಗ್ರಿ ಜ್ವರ ಬರ್ಬೇಕಿತ್ತು ಅಂದ್ಕೊಳ್ಳಿ.
ಓಕೆ.
ಪ್ರಾರ್ಥನೆ, ಜಪ, ದಾನ ಇವುಗಳಿಂದ ಆ ಕರ್ಮದ ಪ್ರಭಾವ ತಗ್ಗಿ ಅದು 99 ಡಿಗ್ರಿ ಜ್ವರಕ್ಕೆ ಇಳಿಬಹುದು.
ಆಹಾ.
ಅಥವಾ ಒಂದು ದೊಡ್ಡ ಆಕ್ಸಿಡೆಂಟ್ ಆಗಿ ಕಾಲು ಮುರಿಯಬೇಕಾಗಿದ್ದು ಸಣ್ಣ ಗಾಯದೊಂದಿಗೆ ಪಾರಾಗುವ ಹಾಗೆ, ಇದೇ ಉಪಮರ್ದ ಅಂದ್ರೆ. ಇದಕ್ಕೂ ಕೂಡ ಬ್ರಹ್ಮಸೂತ್ರದಲ್ಲಿ ಉಪಮರ್ಧಂ ಚ ಅಂತ ಉಲ್ಲೇಖವಿದೆ.
ವಾವ್, ಇದು ಬಹಳ ಪ್ರಾಕ್ಟಿಕಲ್ ಆಗಿ ಅನಿಸ್ತಿದೆ. ಕರ್ಮವನ್ನ ಅಳಿಸೋಕಾಗಲ್ಲ, ಆದ್ರೆ ಅದರ ಒಡೆತವನ್ನ ಮೃದುಗೊಳಿಸ್ಬೋದು ಅನ್ನೋದು. ಸರಿ, ಈ ಉಪಮರ್ಧವನ್ನ ಸಾಧಿಸೋಕೆ ದಾನ, ಹೋಮ, ಜಪ ಅಂತ ಹೇಳಿದ್ರಿ. ಇದರಲ್ಲಿ ಯಾವುದಕ್ಕೆ ಹೆಚ್ಚು ಪ್ರಾಮುಖ್ಯತೆ?
ಖಂಡಿತ.
ಯಾವುದಾದ್ರು ನಿರ್ದಿಷ್ಟ ಮಂತ್ರವಿದೆಯಾ?
ಇದೆ. ಈ ಗ್ರಂಥವು ಗಾಯತ್ರಿ ಮಂತ್ರಕ್ಕೆ ಸರ್ವಶ್ರೇಷ್ಠ ಸ್ಥಾನವನ್ನ ಕೊಡುತ್ತೆ. ನ ಗಾಯತ್ರ್ಯಾಹ ಪರಂ ಜಪಃ ಅಂತ ಒಂದು ಮಾತಿದೆ.
ಅಂದ್ರೆ ಗಾಯತ್ರಿ ಮಂತ್ರಕ್ಕಿಂತ ಶ್ರೇಷ್ಠ ಜಪ ಬೇರೆ ಇಲ್ಲ ಅಂತ.
ಹೌದು. ಇದನ್ನ ಕೇವಲ ಒಂದು ಮಂತ್ರ ಅಂತ ನೋಡದೆ ಇಡೀ ವೇದಗಳ ಸಾರಾಂಶ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಭಗವಂತನನ್ನ ಒಲಿಸ್ಕೊಂಡು ನಮ್ಮ ಕರ್ಮದ ಪ್ರಭಾವವನ್ನ ಕಡಿಮೆ ಮಾಡ್ಕೊಳ್ಳೋಕೆ ಗಾಯತ್ರಿ ಜಪ ಅತ್ಯಂತ ಶಕ್ತಿಶಾಲಿ ಸಾಧನ ಅಂತ ಈ ಮೂಲ ಹೇಳುತ್ತೆ.
ಇಲ್ಲಿಯೇ ಇದು ಇನ್ನಷ್ಟು ಆಳವಾಗುತ್ತೆ ಅನಿಸ್ತೆ. ಸುಮ್ಮನೆ ಮಂತ್ರವನ್ನ ಗಿಣಿಪಾಠದ ಹಾಗೆ ಹೇಳೋದಕ್ಕೂ ಅದರ ಅರ್ಥವನ್ನ ಮನಸ್ಸಿನಲ್ಲಿ ತುಂಬಿಕೊಂಡು ಹೇಳೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ?
ಖಂಡಿತವಾಗಿಯೂ.
ರೋಗ ನಿವಾರಣೆಯ ಉದ್ದೇಶದಿಂದ ಗಾಯತ್ರಿ ಮಂತ್ರವನ್ನ ಜಪಿಸುವಾಗ ನಮ್ಮ ಮನಸ್ಥಿತಿ, ನಮ್ಮ ಚಿಂತನೆ ಹೇಗಿರಬೇಕು ಅಂತ ಈ ಗ್ರಂಥ ಏನಾದರೂ ನಿರ್ದಿಷ್ಟವಾಗಿ ಹೇಳುತ್ತಾ?
ಹೌದು, ಮತ್ತು ಇದೇ ಈ ಚರ್ಚೆಯ ಅತ್ಯಂತ ವಿಶಿಷ್ಟವಾದ ಮತ್ತು ಮುಖ್ಯವಾದ ಭಾಗ.
ಓಕೆ.
ರೋಗ ಪರಿಹಾರದ ಉದ್ದೇಶಕ್ಕಾಗಿ ಗಾಯತ್ರಿ ಮಂತ್ರದ ಮೊದಲ ಮೂರು ಪದಗಳಿಗೆ ಒಂದು ವಿಶೇಷವಾದ ಅರ್ಥವನ್ನ ಕಲ್ಪಿಸಿಕೊಂಡು ಆ ಭಾವನೆಯೊಂದಿಗೆ ಜಪ ಮಾಡಬೇಕು ಅಂತ ಇದು ವಿವರಿಸುತ್ತೆ. ಮೊದಲನೇ ಪದ ತತ್.
ತತ್ ಅಂದ್ರೆ ಆ ಅಂತ ಅಷ್ಟೇ ಅಲ್ಲವೇ?
ಹೌದು, ಆದ್ರೆ ಇಲ್ಲಿ ಅದರ ಭಾವನೆ ಬಹಳ ವಿಸ್ತಾರವಾಗಿದೆ. ತತ್ ಅಂದ್ರೆ ಆ ಭಗವಂತ. ಜಪ ಮಾಡುವಾಗ ಹೀಗೆ ಯೋಚಿಸ್ಬೇಕು: ಆ ಭಗವಂತ ಸರ್ವವ್ಯಾಪಿ. ಪಾಪವು ಯಾವ ದೇಶಕಾಲದಲ್ಲಿ ನಡೆಯಿತೋ, ರೋಗವು ಯಾವ ದೇಶಕಾಲದಲ್ಲಿ ಕಾಣಿಸಿಕೊಂಡಿತೋ ಮತ್ತು ನಾವು ಪ್ರಾಯಶ್ಚಿತ್ತವನ್ನ ಯಾವ ದೇಶಕಾಲದಲ್ಲಿ ಮಾಡ್ತಿದ್ದೀವಿಯೋ, ಈ ಮೂರು ಬೇರೆ ಬೇರೆ ಟೈಮ್ ಮತ್ತು ಸಿಚುವೇಶನ್ಗಳಲ್ಲಿ ಆ ಭಗವಂತನೇ ಇದ್ದು ಅವೆಲ್ಲಕ್ಕೂ ಆಧಾರವಾಗಿ ಪ್ರೇರಕನಾಗಿ ನಿಂತಿದ್ದಾನೆ ಅಂತ ಚಿಂತಿಸ್ಬೇಕು.
ಒಂದ್ ನಿಮಿಷ, ಇಲ್ಲಿ ದೇಶಕಾಲ ಅಂದ್ರೆ ಕೇವಲ ಸ್ಪೇಸ್ ಅಂಡ್ ಟೈಮ್ ಅಂತನಾ, ಅಥವಾ ಅದಕ್ಕಿಂತ ಆಳವಾದ ಅರ್ಥವಿದೆಯಾ?
ಉತ್ತಮ ಪ್ರಶ್ನೆ. ಇಲ್ಲಿ ದೇಶಕಾಲ ಅಂದ್ರೆ ಕೇವಲ ಜಾಗ ಮತ್ತು ಗಡಿಯಾರದ ಸಮಯವಲ್ಲ, ಆ ಘಟನೆಗೆ ಕಾರಣವಾದ ಸಂಪೂರ್ಣ ಪರಿಸ್ಥಿತಿ.
ಓಕೆ.
ಅಂದ್ರೆ ನಮ್ಮ ಆಗಿನ ಮಾನಸಿಕ ಸ್ಥಿತಿ, ನಮ್ಮ ಸುತ್ತಮುತ್ತಲಿನ ಪ್ರೇರಣೆಗಳು ಎಲ್ಲವೂ ಸೇರಿ ಆ ಇಡೀ ಸನ್ನಿವೇಶದ ಹಿಂದೆ ಒಳಗೆ ಮತ್ತು ಹೊರಗೆ ಭಗವಂತನ ಅಸ್ತಿತ್ವವಿದೆ ಅಂತ ಚಿಂತಿಸಬೇಕು.
ಅಂದ್ರೆ ಪಾಪ, ರೋಗ ಮತ್ತು ಪರಿಹಾರ ಈ ಮೂರೂನೂ ಒಂದೇ ದೈವಿಕ ಸೂತ್ರದಲ್ಲಿ ಪೋಣಿಸಿ ನೋಡೋ ಪ್ರಯತ್ನ ಇದು.
ಹೌದು, ನಿಖರವಾಗಿ.
ಓಕೆ, ಇದರ್ಥ ಆಯ್ತು. ಮುಂದಿನ ಪದ ಸವಿತುಹು. ಇದರ ಅರ್ಥ ಸೃಷ್ಟಿಕರ್ತ ಅಂತ. ಇದನ್ನ ರೋಗದ ವಿಷಯದಲ್ಲಿ ಹೇಗೆ ಅರ್ಥೈಸ್ಕೊಳ್ಬೇಕು?
ಸವಿತುಹು ಪದಕ್ಕೆ ರೋಗ ನಿವಾರಣೆಯ ದೃಷ್ಟಿಯಿಂದ ಮೂರು ಆಳವಾದ ಅರ್ಥಗಳನ್ನ ಚಿಂತಿಸಬೇಕು. ಮೊದಲನೆಯದು, ರೋಗಕ್ಕೆ ಮೂಲ ಕಾರಣವಾದ ಪಾಪವನ್ನು ಮಾಡಲು ಬೇಕಾದ ಪರಿಸ್ಥಿತಿ ಮತ್ತು ಪ್ರೇರಣೆಯನ್ನ ಸೃಷ್ಟಿಸಿದವನು ಅವನೇ. ಎರಡನೆಯದು, ರೋಗಕ್ಕೆ ಭೌತಿಕ ಕಾರಣಗಳಾದ ವೈರಸ್, ಕ್ರಿಮಿಗಳಂಥವುಗಳನ್ನ ಸೃಷ್ಟಿಸಿದವನು ಅವನೇ.
ಸರಿ.
ಮತ್ತು ಮೂರನೆಯದು, ಈ ಎರಡನ್ನೂ ಬಳಸಿ, ಅಂದ್ರೆ ನಮ್ಮ ಕರ್ಮ ಮತ್ತು ಭೌತಿಕ ಕಾರಣಗಳನ್ನ ಒಟ್ಟುಗೂಡಿಸಿ ರೋಗವನ್ನು ಅಂತಿಮವಾಗಿ ಸೃಷ್ಟಿಸುವನು ಎಂದು ಅನುಸಂಧಾನ ಮಾಡಬೇಕು.
ಇದನ್ನ ಒಪ್ಪಿಕೊಳ್ಳೋದು ಸ್ವಲ್ಪ ಕಷ್ಟ. ರೋಗವನ್ನ ಸೃಷ್ಟಿಸುವನು ಅವನೇ ಅಂತಾದ್ರೆ ನಾವು ಅವನಿಗೆ ಯಾಕೆ ಪ್ರಾರ್ಥಿಸಬೇಕು? ಈ ಚಿಂತನೆ ಮಾಡುವಾಗ ಕೋಪ ಅಥವಾ ಹತಾಶೆ ಬರೋ ಬದಲು ಶ್ರದ್ಧೆ ಹೇಗೆ ಬರಲು ಸಾಧ್ಯ?
ನೀವು ಕೇಳಿದ್ದು ಬಹಳ ಮುಖ್ಯವಾದ ಪ್ರಶ್ನೆ.
ಆ ಮಾನಸಿಕ ಸ್ಥಿತಿಯನ್ನ ತಲುಪೋದು ಹೇಗೆ ಅಂತ ಗ್ರಂಥ ವಿವರಿಸುತ್ತದೆಯಾ?
ಇದರ ಹಿಂದಿನ ತರ್ಕ ಇರೋದೇ ಕರ್ಮ ಸಿದ್ಧಾಂತದ ತಳಹದಿಯಲ್ಲಿ. ಭಗವಂತ ಯಾರ ಮೇಲೂ ದ್ವೇಷದಿಂದ ರೋಗ ಕೊಡೋದಿಲ್ಲ, ಬದಲಾಗಿ ನಮ್ಮ ಕರ್ಮಕ್ಕೆ ತಕ್ಕ ಫಲವನ್ನ ನ್ಯಾಯಬದ್ಧವಾಗಿ ನೀಡ್ತಾನೆ, ಒಬ್ಬ ನ್ಯಾಯಾಧೀಶನಾಗಿ. ನಿಮ್ಮ ಪ್ರಶ್ನೆಗೆ ಉತ್ತರ ಮುಂದಿನ ಪದ ವರೇಣ್ಯಂನಲ್ಲಿದೆ.
ವರೇಣ್ಯಂ?
ಹೌದು, ವರೇಣ್ಯಂ ಅಂದ್ರೆ ಶ್ರೇಷ್ಠವಾದ, ಪೂಜನೀಯವಾದ. ಇದರ ಅನುಸಂಧಾನ ಹೀಗಿದೆ: ರೋಗವನ್ನ ಸೃಷ್ಟಿಸುವ ಶಕ್ತಿ ಅವನಲ್ಲಿ ಇದ್ದ ಹಾಗೆಯೇ ರೋಗ ಪರಿಹಾರಕತ್ವ ಎಂಬ ಶ್ರೇಷ್ಠವಾದ ಗುಣವೂ ಅವನಲ್ಲೇ ಇದೆ.
ಆಹಾ, ಅಂದ್ರೆ ನಾಣ್ಯದ ಎರಡು ಮುಖಗಳ ಹಾಗೆ. ರೋಗವನ್ನ ಕೊಡುವ ಶಕ್ತಿಯೂ ಅವನೇ, ಗುಣಪಡಿಸುವ ಶಕ್ತಿಯೂ ಅವನೇ.
ನಿಖರವಾಗಿ. ಮತ್ತು ಆ ರೋಗ ಪರಿಹಾರಕತ್ವ ಅನ್ನೋ ಗುಣವನ್ನು ಅವನು ವೈದ್ಯರ ಜ್ಞಾನದ ಮೂಲಕ ಮತ್ತು ಔಷಧಿಯ ಶಕ್ತಿಯ ಮೂಲಕ ಪ್ರಕಟಪಡಿಸ್ತಾನೆ.
ಓಕೆ.
ಆ ವೈದ್ಯರಿಗೆ ಯಶಸ್ಸು ಸಿಗೋ ಹಾಗೆ ಮತ್ತು ಆ ಔಷಧಿಗೆ ಗುಣಪಡಿಸುವ ಶಕ್ತಿ ಬರೋ ಹಾಗೆ ಮಾಡುವನು ಆ ವರೇಣ್ಯಮಾದ ಭಗವಂತನೇ ಎಂದು ಚಿಂತಿಸಬೇಕು.
ಹಾಗಾದ್ರೆ ಇದೊಂದು ಅದ್ಭುತವಾದ ಮೆಂಟಲ್ ಶಿಫ್ಟ್. ನನಗೆ ರೋಗ ಬಂದಿದೆ, ದೇವರೇ ಕಾಪಾಡು ಅಂತ ದೇವರನ್ನ ನಮ್ಮ ಸಮಸ್ಯೆಯಿಂದ ಬೇರೆಯಾಗಿ ನೋಡೋ ಬದಲು.
ಹೌದು, ಪಾಪ, ರೋಗ, ವೈದ್ಯ, ಔಷಧಿ ಮತ್ತು ಪರಿಹಾರ ಈ ಇಡೀ ಪ್ರಕ್ರಿಯೆಯ ಹಿಂದೆ ಒಂದೇ ದೈವಿಕ ಶಕ್ತಿ ಕೆಲ್ಸ ಮಾಡ್ತಿದೆ ಅಂತ ಒಟ್ಟಾಗಿ ನೋಡೋದು.
ಎಕ್ಸಾಕ್ಟ್ಲಿ.
ಇದು ನಮ್ಮನ್ನ ಬಲಿಪಶುವಿನ ಸ್ಥಾನದಿಂದ ಹೊರತಂದು ಇದೊಂದು ದೊಡ್ಡ ಆಧ್ಯಾತ್ಮಿಕ ಸನ್ನಿವೇಶದ ಭಾಗ ಅಂತ ಅನ್ಸೋ ಹಾಗೆ ಮಾಡುತ್ತೆ.
ಅದೇ ಇದರ ಉದ್ದೇಶ. ಈ ರೀತಿಯಾಗಿ ತತ್, ಸವಿತುಹು, ವರೆಣ್ಯಂ ಪದಗಳ ವಿಶೇಷ ಅರ್ಥವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಜಪ ಮಾಡಿದಾಗ ಪ್ರಸನ್ನನಾದ ಭಗವಂತನು ನಮ್ಮ ಪ್ರಾರಬ್ಧ ಕರ್ಮದ ತೀವ್ರತೆಯನ್ನು ಕಡಿಮೆ ಮಾಡಿ ಪಾಪನಾಶಕನಾಗಿ ಅನುಗ್ರಹಿಸ್ತಾನೆ ಎಂಬುದು ಈ ಗ್ರಂಥದ ಸಾರ.
ಆಗ ವೈದ್ಯರ ಚಿಕಿತ್ಸೆಯು ಹೆಚ್ಚು ಫಲ ಕೊಡ್ತದೆ.
ಖಂಡಿತ.
ಒಟ್ನಾಗಿ ಹೇಳೋದಾದ್ರೆ, ಈ ಮೂಲವು ಆರೋಗ್ಯ ಮತ್ತು ಅನಾರೋಗ್ಯವನ್ನ ಕೇವಲ ನಮ್ಮ ಶರೀರಕ್ಕೆ ಸೀಮಿತಗೊಳಿಸುವುದಿಲ್ಲ.
ಇಲ್ಲವೇ ಇಲ್ಲ. ಬದಲಾಗಿ ಅದನ್ನ ನಮ್ಮ ಹಿಂದಿನ ಕರ್ಮಗಳು, ದೈವಿಕ ಸಂಕಲ್ಪ ಮತ್ತು ನಾವು ಮಾಡೋ ಪ್ರಾಯಶ್ಚಿತ್ತದೊಂದಿಗೆ ಬೆಸೆಯುತ್ತೆ. ಈ ಒಂದು ದೊಡ್ಡ ಸಮೀಕರಣದಲ್ಲಿ ಗಾಯತ್ರಿ ಮಂತ್ರವು ಕೇವಲ ಒಂದು ಮಂತ್ರವಾಗಿ ಉಳಿಯದೆ ನಮ್ಮ ಮನಸ್ಥಿತಿಯನ್ನೇ ಬದಲಾಯಿಸುವ ಒಂದು ಪ್ರಬಲವಾದ ಸಾಧನವಾಗಿ ಕಾಣಿಸಿಕೊಳ್ಳುತ್ತೆ.
ಹೌದು. ಇದು ರೋಗ ನಿವಾರಣೆಯ ಪ್ರಕ್ರಿಯೆಯನ್ನ ಕೇವಲ ಒಂದು ಬಯೋಲಾಜಿಕಲ್ ಅಥವಾ ಕೆಮಿಕಲ್ ಪ್ರಾಸೆಸ್ ಆಗಿ ನೋಡದೆ, ಅದನ್ನ ಹಿಂದಿನ ತಪ್ಪುಗಳನ್ನ ಸರಿಪಡಿಸಿಕೊಳ್ಳೋ ಒಂದು ಆಧ್ಯಾತ್ಮಿಕ ಯಾತ್ರೆಯಾಗಿ ಪರಿವರ್ತಿಸುತ್ತೆ. ಔಷಧ ಮತ್ತು ಪ್ರಾರ್ಥನೆ, ಅಂದ್ರೆ ಫಿಸಿಕಲ್ ಮತ್ತು ಸ್ಪಿರಿಚುವಲ್ ಪ್ರಯತ್ನಗಳು ಎರಡೂ ಒಟ್ಟೊತ್ತಿಗೆ ಸಾಗಬೇಕು ಎನ್ನುವುದು ಇದರ ಸ್ಪಷ್ಟವಾದ ನಿಲುವು.
ಒಂದನ್ನು ಬಿಟ್ಟು ಇನ್ನೊಂದಲ್ಲ, ಬದಲಿಗೆ ಎರಡರ ಸಮನ್ವಯ.
ಹೌದು.
ಈ ಚರ್ಚೆ ನಿಜವಾಗಿಯೂ ನಮ್ಮ ಚಿಂತನೆಗೆ ಒಂದು ಹೊಸ ಆಯಾಮವನ್ನು ನೀಡಿದೆ. ಆರೋಗ್ಯದ ಬಗ್ಗೆ, ನಮ್ಮ ಕಷ್ಟಗಳ ಬಗ್ಗೆ ಯೋಚಿಸೋ ಕ್ರಮವನ್ನೇ ಇದು ಬದಲಾಯಿಸಬಹುದು.
ಕೊನೆಯದಾಗಿ ಕೇಳುಗರಿಗೆ ಒಂದು ಚಿಂತನೆಯನ್ನ ಬಿಟ್ಟೋಗೋಣ.
ಖಂಡಿತ.
ಈ ಮೂಲದಲ್ಲಿ ವಿವರಿಸಿದಂತೆ ಇಂದಿನ ನಮ್ಮ ಕಷ್ಟಗಳಿಗೆ, ಅದು ಅನಾರೋಗ್ಯವೇ ಆಗಿರ್ಲಿ ಅಥವಾ ಬೇರೆ ಯಾವುದೇ ಸಮಸ್ಯೆ ಆಗಿರ್ಲಿ, ಹಿಂದಿನ ಕರ್ಮಗಳೇ ಕಾರಣ ಎಂಬ ವಾದವನ್ನ ಒಂದು ಕ್ಷಣಕ್ಕೆ ಒಪ್ಕೊಳ್ಳೋದಾದ್ರೆ, ಇದು ನಮ್ಮ ಜೀವನದಲ್ಲಿ ಬರೋ ಸವಾಲುಗಳ ಬಗ್ಗೆ ನಾವು ಹೊರುವ ಜವಾಬ್ದಾರಿಯ ಪರಿಕಲ್ಪನೆಯನ್ನ ಹೇಗೆ ಬದಲಾಯಿಸಬಹುದು?
ಒಳ್ಳೆ ಪ್ರಶ್ನೆ.
ಇದು ಕೇವಲ ನಮ್ಮ ಬಗ್ಗೆ ಮಾತ್ರವಲ್ಲ, ಇತರರು ಕಷ್ಟದಲ್ಲಿದ್ದಾಗ ಅವರನ್ನ ನಾವು ನೋಡುವ ದೃಷ್ಟಿಕೋನ ಮತ್ತು ಅವರ ಬಗ್ಗೆ ನಾವು ಹೊಂದುವ ಸಹಾನುಭೂತಿಯ ಮೇಲೂ ಯಾವ ರೀತಿ ಪ್ರಭಾವ ಬೀರಬಹುದು?